ತಾಯಿಯ ಋಣ ಎಂದಿಗೂ ತೀರಿಸಲಾಗದು. ಇದು ನಮ್ಮ ಜೀವನದ ಸತ್ಯ. ತಾಯಿ ನಿಮ್ಮ ಮೊದಲ ಗುರು. ನಿಮ್ಮ ಬಾಳಿನಲ್ಲಿ ಹತ್ತಿರವಿರುವ, ನಿಮ್ಮನ್ನು ಪ್ರೀತಿಸುವ, ಬೆಂಬಲಿಸುವ ವ್ಯಕ್ತಿ. ತಾಯಿ ಯಾವಾಗಲೂ ನಿಮ್ಮನ್ನು ಬೆಂಬಲಿಸುತ್ತಾಳೆ, ದಿನರಾತ್ರಿ ಶ್ರಮಿಸುತ್ತಾಳೆ. ಅವಳಿಗೆ ಏನಾದರೂ ಬೇಕಾದರೆ ಅದು ಯಾವಾಗಲೂ ನಿಮಗಾಗಿ. ನೀವು ಬಿದ್ದಾಗ ಅವಳು ನಿಮ್ಮನ್ನು ಎತ್ತುತ್ತಾಳೆ. ನೀವು ಖುಷಿಯಲ್ಲಿದ್ದಾಗ ಅವಳ ಮುಖದಲ್ಲಿ ಹೊಳೆಯುವ ಸಂತೋಷವನ್ನು ನೋಡಿ ನೀವು ಎಷ್ಟು ಧನ್ಯರಾಗಿರುವಿರಿ ಎಂಬುದನ್ನು ಅರ್ಥಮಾಡಿಕೊಳ್ಳುತ್ತೀರಿ. ಆದರೆ ನಾವು ತಾಯಿಯ ಋಣವನ್ನು ಏನು ಮಾಡಬಹುದು? ಈ ಋಣವನ್ನು ತೀರಿಸಲು ಯಾವಾಗಲೂ ಸಾಧ್ಯವಿಲ್ಲ. ತಾಯಿಯ ಪ್ರೀತಿ, ಸಹಾನುಭೂತಿ ಮತ್ತು ಕಷ್ಟವನ್ನು ತೋರುವುದಿಲ್ಲ. ನಾವು ಬೆಳೆದು ಬಂದಾಗ ನಾವು ಅವಳನ್ನು ಮರೆಯಬಾರದು. ಪ್ರತಿಯೊಂದು ಕ್ಷಣದಲ್ಲೂ ಅವಳನ್ನು ಗೌರವಿಸೋಣ. ತಾಯಿಯ ಪ್ರೀತಿಗೆ ನಮ್ಮ ಋಣ ತೀರಿಸಲಾಗದು, ಆದರೆ ನಾವು ತಾಯಿಯ ಹೃದಯವನ್ನು ಬರುವ ದಿನಗಳಲ್ಲಿ ತುಂಬಿಸಬಹುದು. ನೀವು ನಿಮ್ಮ ತಾಯಿಗೆ ಯಾವಾಗಲೂ ಪ್ರೀತಿಯಿಂದ ಬೆಂಬಲ ನೀಡಬೇಕು, ಏಕೆಂದರೆ ತಾಯಿಯ ಋಣ ಎಂದಿಗೂ ತೀರಿಸಲಾಗದು. ನೀವು ಈ ವಿಡಿಯೋವನ್ನು ನೋಡಿ ನಿಮ್ಮ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಮ್ಮ Vkmotivational ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.